Hi hello guys, welcome back to my channel. So ಇವತ್ತು ಶನಿವಾರ, ಹಾಗೆ ಹುಣ್ಣಿಮೆ ಇದೆ. ಶನಿವಾರ ಆಂಜನೇಯ ಹಾಗೂ ಶನೇಶ್ವರನ ವಾರ. ಸೊ ಅದಕ್ಕೋಸ್ಕರ ಇವತ್ತು ನಾವು ಗುಂಡುಗಟ್ಟಿ ಶನೇಶ್ವರನ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ನನ್ನ ಮಗಳು ಸ್ಕೂಲಿಗೆ ಹೋಗಿದ್ದಾಳೆ, ಅವಳು ಬಂದ ತಕ್ಷಣ ಹೊರಡ್ತೀವಿ. ಶನಿವಾರ ಶನೇಶ್ವರನಿಗೆ ಪ್ರಿಯವಾದ ವಾರ. ಶನೇಶ್ವರನ ಮಂತ್ರವಾದಂತಹ ಓಂ ಶಂ ಶನೇಶ್ವರಾಯ ನಮಃ ಎನ್ನುವಂತಹ ಮಂತ್ರವನ್ನು ಪಠಿಸೋದ್ರಿಂದ ಶನೇಶ್ವರನ ಕೃಪೆಗೆ ಪಾತ್ರರಾಗ್ತೀವಿ. ನಮ್ಮ ಒಂದು ದಾರಿದ್ರ್ಯ ದೂರವಾಗಿ ಒಳ್ಳೆಯದಾಗುತ್ತೆ ಎನ್ನುವ ನಂಬಿಕೆ. ಗುಂಡಗಟ್ಟಿ ಶನೇಶ್ವರ ದೇವಸ್ಥಾನ ನಮ್ಮ ರಟ್ಟಿಹಳ್ಳಿಗೆ ತುಂಬಾ ಹತ್ರ ಆಗುತ್ತೆ. ನಾವು ತುಂಬ ಸಲ ಹೋಗಿದ್ವಿ, ಹಾಗೆ ಆವಾಗವಾಗ ಹೋಗ್ತಾನೆ ಇರ್ತೀವಿ. ಸೊ ಈ ದೇವಸ್ಥಾನದ ವಿಶೇಷತೆ ಏನು ಅಂದರೆ, ಈ ದೇವಸ್ಥಾನದಲ್ಲಿ ಪ್ರತಿ ಶನಿವಾರ ದೇವರ ಕುರುವನ್ನು ಹೊಂಡಿಸ್ತಾರೆ. ಸೊ ಅದೇನಂತಂದರೆ, ಯಾರಾದರೂ ಏನಾದರೂ ಈಗ ಮನಸ್ಸಲ್ಲಿ ಏನಾದರೂ ಅಂದ್ಕೊಂಡಿದ್ರೆ ಅಂದ್ಕೊಂಡಿದ್ರು ಅಂದರೆ ಅದು ಕೆಲಸ ಸಕ್ಸಸ್ ಆಗುತ್ತೋ ಇಲ್ವೋ ಅಂತ ಈ ಕುರುವಿನ ಮೂಲಕ ದೇವಸ್ಥಾನದ ಸಿಬ್ಬಂದಿಗಳು ನಮಗೆ ತಿಳಿಸ್ತಾರೆ, ಆ ಕೆಲಸ ಸಕ್ಸಸ್ ಆಗುತ್ತೋ ಇಲ್ವೋ ಅಂತ. ನಾವು ಈ ಥರ ಕೆಲವೊಂದು ಪ್ರಶ್ನೆಗಳನ್ನು ಕೇಳಿ ನಮಗೆ ಸಕ್ಸಸ್ ಆಗಿದೆ, ಇನ್ನೂ ಕೆಲವುಗಳು ಬಾಕಿ ಇದ್ದಾವೆ. ಇದು ಇಲ್ಲಿಗೆ ಬರುವ ಜನರ ನಂಬಿಕೆ. ಹಾಗೆಯೇ ಪ್ರತಿ ಶನಿವಾರ ಇಲ್ಲಿಗೆ ಬರುವಂತಹ ಭಕ್ತರಿಗೆ ಪ್ರಸಾದ ವ್ಯವಸ್ಥೆ ಕೂಡ ಇರುತ್ತೆ. ಸೊ ಇವಾಗ ಎಲ್ಲರೂ ರೆಡಿಯಾಗಿದ್ದೀವಿ. ಸೊ ಇವಾಗ ನೋಡಿ, ಹನ್ನೆರಡುವರೆಗೆ ನನ್ನ ಮಗಳು ಸ್ಕೂಲಿಂದ ಬಂದಳು. ಬಂದಮೇಲೆ ಅವಳನ್ನ ರೆಡಿ ಮಾಡಿದ್ದೀನಿ. ನಮ್ಮ ಮೋನಾಲಿಯವರು ಕೂಡ ರೆಡಿಯಾಗಿ ಅವ್ರ ಅಜ್ಜಿ ಹತ್ರ ಕೂತಿದ್ದಾರೆ. ಅವಳಿಗೆ ರೆಡಿ ಆದಮೇಲೆ ನಿಲ್ಲಂಗಿಲ್ಲ, ಹೊರಟು ಬಿಡಬೇಕು, ಇಲ್ಲಾಂದರೆ ಹಳದಿಗೆ ಸ್ಟಾರ್ಟ್ ಮಾಡಿಬಿಡ್ತಾಳೆ. ಸೊ ಇವಾಗ ಹೊರಟ್ವಿ. ಪ್ರತಿ ಶನಿವಾರ ತುಂಬಾ ರಶ್ ಇರುತ್ತೆ ದೇವಸ್ಥಾನ. ಸೊ ಇವತ್ತು ಹೇಗಿರುತ್ತೆ ಅಂತ ನೋಡಬೇಕು.
ಭಾರಿ ವರ್ಷದಿಂದ ವರ್ಷದಿಂದ ಅಂತ ಜಗತ್ತಿ ಭಾಗ್ಯ ಅಂತ ಹೇಳ್ತಾ ತಾಯಿ ಎದುರಿಗೆ. ಭಾರಿ ವರ್ಷದಿಂದ ನಮ್ಮ ಭಾಗ್ಯ ಭಾಗ್ಯ ಅಲ್ಲೇ ಹೊಲ್ಸ್ಕೊಂಡಾರ. ಅಲ್ಲೆಲ್ಲ.
ಅದೇ ದೊಡ್ಡದು ದೊಡ್ಡದು.
ಹಾಂ. ಹ್ಞೂ, ದೊಡ್ಡದು.
ಇದು ಉಣ್ಣೋದಿಲ್ಲ. ಏನು ಉಣ್ಣೋದಿಲ್ಲ.
ಕೈನು ಇದು ತಿಳಿಯಮ್ಮ.
ನೋಡಿ, ಇಲ್ಲಿ ಅವ್ರು ಮಾಡೋ ಪ್ರಸಾದದಲ್ಲಿ ನಮ್ಮದು ಕೂಡ ಭಕ್ತಿ ಮುಟ್ಟಬೇಕು ಅಂದರೆ ತರಕಾರಿ, ಕಾಯಿ, ಅಕ್ಕಿನ ಮನೆಯಿಂದ ತಗೊಂಡೋಗಿ ಹಾಕ್ಬೋದು.
ಉದ್ದಿನ ಕಡೆ ಕೊಡ್ರಿ ಸ್ವಲ್ಪ. ಕೊಡೆ ಕೊಡೆ, ನನಗೆ ಕೊಡೆ. ಇದೆ. ಇಡ್ಸ್ಕೊಂಬರ್ಲೆ. ಏ, ಕಾಲು ಕೈ ತುಳಿಬೇಡೆ. ನಡಿ, ಸ್ವಲ್ಪ ಸೈಡ್. ಸಾರಿ ಸಾರಿ.
ಊಟ ಮಾಡಿದ್ರು ಬೇಡ ಬಿಡು, ಕೈ ಬಿಡು. ಅವಳಿಗೆ ಸಪ್ರೇಟ್ ಪ್ಲೇಟ್ ತಗೊಂಬಂದೆ ಹೋಗಿ.
ಓಕೆ, ಫೈನಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಪ್ರಸಾದನ ಊಟ ಮಾಡಿಕೊಂಡು ಫೈನಲಿ ಮನೆಗೆ ಬಂದ್ವಿ. ಸೊ ನಮ್ಮ ಮಾವವರು ಬಂದಿರಲಿಲ್ಲ, ಸೊ ಅವ್ರಿಗೋಸ್ಕರ ಇವಾಗ ಬಜೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ, ಈರುಳ್ಳಿ ಬಜೆ. ಸೊ ತುಂಬಾ ರಶ್ ಇದ್ದಿದ್ದರಿಂದ ನನಗಂತೂ ತಲೆನೋವೇ ಸ್ಟಾರ್ಟ್ ಆಗಿಬಿಡ್ತು. ಸೊ ಇವಾಗ ನಾನು ಕೂಡ ಒಂದು ಸ್ಟ್ರಾಂಗ್ ಕಾಫಿ ಕುಡಿದು ರೆಸ್ಟ್ ಮಾಡ್ತೀನಿ. Okay friends, take care, bye bye.